ಪ್ರವಾಸ ಮಾಡಿದ್ದೀನಿ ನಾನು.
ಸರ್.
ಮಲ್ ಒಂದೇ ಒಂದೇ ಒಂದ್ ಒಂದೇ ನಿಮಿಷ ನೀ ಕೇಳಾಯ್ತಲ್ಲ ಅವರು.
ಬೆಳಗಾವಿಯಲ್ಲಿ ಡಿಸೆಂಬರ್ಗೆ ಮುಗಿದು ಹೋಗಿದೆ ಪ್ರವಾಹ ಪರಿಸ್ಥಿತಿ.
ಈಗಾಗಲೇ ನಾನು ಒಂದೊಂದೇ ಪ್ರವಾಸ, ಮಲೆನಾಡು ಪ್ರವಾಸ ಮಾಡಿದ್ದೀನಿ. ನಾನು ಅಲ್ಲಿ ಹೋಗಿ ಭೇಟಿ ಮಾಡಿದ್ದೀನಿ. ಯಾರು ಹೋಗಿದ್ದಾರೆ ರಾಜ್ಯ ಸರ್ಕಾರದಿಂದ ಹೇಳಿ? ಅಲ್ಲಿ ಲ್ಯಾಂಡ್ ಎಲ್ಲ ಭೂಕುಸಿತ ಆಗಿ ಬೆಟ್ಟಗಳೆಲ್ಲ ಕುಸಿದೋಗಿತ್ತು. ನಾವು ಹೋಗಿದ್ದೇನೆ, ಅಲ್ಲಿ ಭೇಟಿ ಮಾಡಿ ಬಂದಿದ್ದೀನಿ ಒಂದ್ ತಿಂಗಳಿಂದ. ಬೇಕಾದ್ರೆ ಹಾ ಹೋಗಿದ್ದೀನಿ. ಅವರೆಲ್ಲ ಹೋಗಿದ್ದಾರೆ? ಲ್ಯಾಂಡ್ ಕುಸಿತ ಆಗಿತ್ತು, ಅದಕ್ಕೆ ಅಲ್ಲಿ ಹೋಗ್ಬೇಕಾಯ್ತು, ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ಅಲ್ಲಿ ಹೋಗಿದ್ದೀನಿ. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಗುಲ್ಬರ್ಗಾ ಕಡೆ ಹೋಗಿದ್ದಾರೆ, ನಾನು ಬಂದಿದ್ದೀನಿ. ಇದರಲ್ಲಿ ನಮ್ ನಾವು ಶುರು ಮಾಡಿದ್ದೀರಿ, ಒಂದ್ ತಿಂಗಳಿಂದಾನೇ ಶುರು ಮಾಡಿದ್ದೀರಿ ಎಲ್ಲ ಕಡೆ ಪ್ರವಾಸ. ರಾಜ್ಯ ಸರ್ಕಾರ ಎಲ್ಲಿ ಶುರು ಮಾಡಿದೆ ಹೇಳಿ ಹೇಳಿ ಹೇಳಿ
ಮನೆ ಬಿದ್ದಾಗ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಐದ್ ಲಕ್ಷ ರೂಪಾಯಿ ಕೊಡ್ತಿದ್ರು ಸರ್, ಅವ್ರ ಮನೆ ಕಟ್ಕೊಳಕ್ ಅನುಕೂಲ ಆಗ್ತಿತ್ತು. ಈ ಸರ್ಕಾರ ಬರೀ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀವಿ, ಅದು ರಿಲೀಸ್ ಮಾಡ್ತಾ ಇಲ್ಲ. ಹೋದ ವರ್ಷದ ಮನೆ ಬಿದ್ದಿದ್ದನ್ನು ರಿಲೀಸ್ ಮಾಡಿಲ್ಲ.
ನೋಡಿ. ಆಗ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು. ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ. ನಾನೇ ಪ್ರಪೋಸಲ್ ತಗೊಂಡೋದೆ, ನಾವು ಮೂರು ಲಕ್ಷ ಕೊಡಬೇಕು ಮನೆಗೆ ಅಂತಂದ್ರೆ. ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿ ಆಗಿದ್ದಂತ ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಐದು ಲಕ್ಷ ರೂಪಾಯಿ ನಾನು ಕೇಳಿದ್ಕಿಂತ ಡಬಲ್ ಕೊಟ್ರು. ಬೆಳೆ ಹಾ N D R F rules ಪ್ರಕಾರ ತೊಂಬತ್ತೈದು ಸಾವಿರ ಮಾತ್ರ ಕೊಡುವಂಥದ್ದು, ಈಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆಗಿದೆ.
ತೊಂಬತ್ತು ಸಾವಿರ ಇತ್ತು N D R. ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಅದಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ಕೊಟ್ಟಿದೆ. ಮನೆ ಬಿದ್ದಿದ್ಕೆ ಬೆಳೆ ಪರಿಹಾರ ಡಬಲ್ ಕೊಟ್ಟಿದ್ದೀವಿ.
ಬೊಮ್ಮಾಯಿ
ಹಾ ಡಬಲ್ ಕೊಟ್ಟಿದ್ದೀರಿ ನಾವು. ನೀರಾವರಿಗೆ ಬೆಳೆಗೂ ಡಬಲ್ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೀರಿ ನಾವು ನೀರಾವರಿ ಬೆಳೆ ಹಾನಿಯಾದ.
ಮನೆ ಬಾಗಿಲು ತೆರೆದು ಹತ್ತು ಸಾವಿರ.
ಹಾ ಮನೆ ಬಾಗಿಲಿಗೆ ನೀರು ಎಂಟ್ರಿ ಆದ್ರೆ ಸಾಕು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಟ್ಟಿದ್ದೀನಿ ನಾನು.
ಹತ್ತು ಸಾವಿರ ಹತ್ತು ಸಾವಿರ ಆಮೇಲೆ ಐವತ್ತು ಸಾವಿರ
ಟ್ವೆಂಟಿ ಫೋರ್ ಅವರ್ಸ್, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಸಾವಿರ ಕೊಟ್ಟಿದ್ದೀನಿ. ಆಮೇಲೆ ಪ್ರತಿ ಮನೆಗೂ ಆಹಾರ ಕಿಟ್ ಕೊಟ್ಟಿದ್ದೀನಿ ನಾನು.
ಶೆಡ್ ನಿರ್ಮಾಣ,
ಆಹಾರ ಕಿಟ್ ಅಂದ್ರೆ ರಾಯ್, ಅದರಲ್ಲಿ ಅಕ್ಕಿ, ಜೋಳ
ಟೆಂಪ್ರರಿ ಶೆಡ್ಗೆ ಐವತ್ತು ಸಾವಿರ.
ಕೊಟ್ಟಿದ್ದೀರಿ.
ಜಾನುವಾರುಗಳಿಗೆ.
ಈ ತರ ನಾವು ಇಮಿಡಿಯೇಟ್ ಆಗಿ ಹಣವನ್ನ ಬಿಡುಗಡೆ ಮಾಡಿದ್ದೀವಿ. ನಾವು ಕೇಂದ್ರ ಸರ್ಕಾರನ ನೋಡಿಲ್ಲ, ಕೇಂದ್ರ ಸರ್ಕಾರ ಕಡೆ ಮುಖ ಮಾಡಿಲ್ಲ. ನಾವು ಫಸ್ಟ್ ರಿಲೀಸ್ ಮಾಡಿ ಆಮೇಲೆ ಕೇಂದ್ರ ಸರ್ಕಾರದಿಂದ ಪರಿಹಾರ ತಗೊಂಡಿದ್ದೀವಿ. ಕೇಂದ್ರ ಸರ್ಕಾರ ಟೀಮ್ ಬಂದು ನೋಡಿ ಪರಿಹಾರ ಕೊಟ್ಟಿದ್ದಾರೆ. ನೀವು ಆ ತರ ಎಲ್ಲಿ ಮಾಡಿದಿರ ಹೇಳಿ? ಇವಾಗ ಏನ್ ಹೇಳ್ತಾ ಇದಾರೆ, ಸಮೀಕ್ಷೆ ಬರ್ಬೇಕಂತ. ಈಗ ಸಮೀಕ್ಷೆ ಮಾಡೋದು ಯಾವಾಗ? ಇನ್ನು ಆರು ತಿಂಗಳು ಬೇಕಾ ಸಮೀಕ್ಷೆ? ವರ್ಷ ಬೇಕಾ ನಿಮ್ಗೆ ಸಮೀಕ್ಷೆ?
ಅದೇ ಸರ್, ಈವರೆಗೂ ಯಾವುದೇ ರೀತಿಯಾದಂತ ಪರಿಹಾರ ಸಿಕ್ಕಿಲ್ಲ ರೈತರಿಗೆ.
ಎಲ್ಲ ಈಗ ಎಲ್ಲ ಇದು ಜನ ಜಾತಿ ಗಣತಿಯಲ್ಲಿ ತುಂಬಾ ಹುಟ್ಟಿದಾರಲ್ಲ, ಎಲ್ಲರೂ ಎಲ್ಲರ ಮನೆ ಬಾಗಿಲು ತಟ್ಕೊಂಡು ಕೂತಿದಾರಲ್ಲ. ಅಧಿಕಾರಿಗಳು ಎಲ್ಲಿದ್ದಾರೆ ಮಾಡಕ್ಕೆ? ಎಲ್ಲ ಡಿ ಸಿಗಳು ಅದರಲ್ಲೇ ಬ್ಯುಸಿ ಆಗಿದ್ದಾರೆ.
ಸರ್, ಈಗ ಜಿಲ್ಲೆಯಲ್ಲಿ ಎಷ್ಟು ಲಾಸ್ ಆಗಿದೆ ಏನಾದ್ರು ಫಿಗರ್ ತಗೊಂಡ್ರೆ ಈಗ ಬಂದ ನಂತರ?
ಎಲ್ಲ ಎ ಸಿಗಳು
ಯಾಕಂದ್ರೆ ನಿಮ್ ಶಾಸಕರು ಯಾರು, ನಿಮ್ ಬಿಜೆಪಿ ಶಾಸಕರು ಯಾರು ಫೀಲ್ಡ್ ಹೋಗಿಲ್ಲ.
ನಮ್ಮ ಎಲ್ಲ ಹೋಗಿದ್ವಲ್ರಿ.
ನೀವೆಲ್ಲ ಶಾಸಕರು ಎಲೆಕ್ಷನ್ ದಲ್ಲಿ ಬಿಸಿ ಇದ್ದಾರೆ ಕಾಂಗ್ರೆಸ್ ಅವ್ರ ಜೊತೆಗೆ.
ಇಲ್ಲ, ನಾವೆಲ್ಲ ಭೇಟಿ ಕೊಟ್ಟಿವಲ್ಲ.
ಎಲ್ಲಾ ಶಾಸಕರು ನಮ್ಮ ಭೇಟಿ ಮಾಡಿದ್ದಾರೆ. ಎಲ್ಲೆಲ್ಲಿ ನಮ್ಮ ಶಾಸಕರು ಇದ್ದಾರೋ ಅಲ್ಲೆಲ್ಲ ಕೂಡ ಭೇಟಿ ಮಾಡಿ ನಮ್ಮ ಫೋಟೋನು ಕಳಿಸ್ಕೊಡ್ತಾರೆ.
ಎಷ್ಟು?
ಸರ್, ಈಗ ಹೆಸರು ಬೆಳೆದು ಮತ್ತು ಉದ್ದು ಬಹಳ ಹಾನಿಯಾಗಿದೆ ಸೋಯಾಬೀನ್. ಬೆಳಗಾವಿ, ಗದಗ, ಧಾರವಾಡ ಈ ಮೂರು ಜಿಲ್ಲೆಗಳಲ್ಲಿ ವಿಶೇಷ ಪ್ಯಾಕೇಜ್ ಕೊಡಬೇಕು ಅಂತ ಹೆಸರು ಬೆಳೆಗೆ.
ಕೊಡ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕು, ಡೌಟೇ ಇಲ್ಲ. ಆ ಈಗಾಗಲೇ ನನ್ನ ಪ್ರಕಾರ ಸಮೀಕ್ಷೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅಟ್ಲೀಸ್ಟ್ ಫಸ್ಟ್ ಫೇಸ್ ಅಲ್ಲಿ ಒಂದು ನಿಯೋಗ ಬನ್ನಿ ಅಂತ ಕಳ್ಸಿಕೊಡ್ಬೇಕಾಯ್ತು. ಕಳ್ಸಿದಾರ? ಕಳ್ಸೇ ಇಲ್ಲ. ನಾವಿದ್ದಾಗ ಬೆಳೆ ಹಾನಿ ಆದ ತಕ್ಷಣ ಇಮಿಡಿಯೇಟ್ ಕೇಂದ್ರ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತಾ ಇದ್ರಿ, ಹೋಗಿ ಭೇಟಿ ಮಾಡ್ತಾ ಇದ್ರಿ, ಮಾತಾಡ್ತಾ ಇದ್ರಿ. ತಂಡ ಇಮಿಡಿಯೇಟ್ ಆಗಿ ಬರ್ತಾ ಇತ್ತು. ಫ್ಲಡ್ ಆದಾಗ ಇಮಿಡಿಯೇಟ್ ಅಲ್ಲಿ ಒಂದು ವಾರದಲ್ಲಿ ಹತ್ತು ದಿನದಲ್ಲಿ ಬಂದಿದೆ ನಮ್ಮ ಕೇಂದ್ರದ ತಂಡ. ಇವ್ರದ್ದು ಒಂದ್ ತಿಂಗಳಾಗಿದೆ, ಒಬ್ರು ಹೋಗಿ ಭೇಟಿ, ಯಾರು ಭೇಟಿ ಮಾಡಿದ್ದಾರೆ ಹೇಳಿ? ಯಾರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಮಂತ್ರಿ ಆಗಿ ದಿನ ನಾನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡ್ತಾನೆ ಇದ್ದೀನಿ. ಯಾರು ಮುಖ್ಯಮಂತ್ರಿಯಿಂದ ಕೊಕ್ಕು, ಯಾರು ಮುಖ್ಯಮಂತ್ರಿ, ಯಾರು ಆ ಮಂತ್ರಿಗಳಾಗಿ ಸೇರ್ಪಡೆ ಆಗ್ತಾರೆ, ಹೊರಗಡೆ ಯಾರು ಬರ್ತಾರೆ, ಇದನ್ನೇ ಬರ್ತಾ ಇದೆ.
ಯಡಿಯೂರಪ್ಪ
ಅಂದ್ರೆ ಇಡೀ ರಾಜ್ಯ ಸರ್ಕಾರ ಮಂತ್ರಿಮಂಡಲ ರಚನೆಯಲ್ಲಿ ಇದೆ, ಅವರೇ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗೆ ಏನು ಮೂರ್ ಪೈಸದ ಬೆಲೆನೇ ಇಲ್ಲ. ಆಕ್ಚುಲಿ ಮುಖ್ಯಮಂತ್ರಿ ಕ್ಯಾಬಿನೆಟ್ ನ ಮಾಡ್ಬೇಕು, ಇಲ್ಲಿ ಮುಖ್ಯಮಂತ್ರಿ ಇಲ್ಲೇ ಇಲ್ಲ. ಇವ್ರಿವರೇ ಕ್ಯಾಬಿನೆಟ್ ರಚನೆ ಮಾಡ್ಕಂತವ್ರೆ, ಎಂ ಎಲ್ ಎಗಳೇ ರಚನೆ, ನಾನೇ ಮಂತ್ರಿ ನಾನೇ ಮಂತ್ರಿ ಅಂತ ಈ ಸ್ಥಿತಿ.
ಈಗ ನಾಲ್ಕ್ ನಾಲ್ಕು ತಿಂಗಳು ಹಿಂದೆ ಸರ್ ನೀವೇ ಹೇಳಿದ್ರಿ, ಬೆಂಗಳೂರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ನವೆಂಬರ್ ಅಂದ್ರೆ ಡಿ ಕೆ ಶಿವಕುಮಾರ್ ಸಿ ಎಂ ಆಗ್ತಾರ ಅಂತಂದ್ರಿ. ಮತ್ತೆ ನಿಮ್ ಸಿದ್ದರಾಮಯ್ಯ ನೋಡ್ರೆ ಇನ್ ಎರಡೂವರೆ ವರ್ಷ ನಾನೇ ಇರ್ತೀನಿ ಅಂತ ಹೇಳ್ತೀರಿ.
ನಾನ್ ಡಿ ಕೆ ಶಿವಕುಮಾರ್ ಆತಾರೆ ಅಂತ ಹೇಳಿಲ್ಲ.
ಸಿದ್ದರಾಮಯ್ಯ
ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತತೆ, ಸಿದ್ದರಾಮಯ್ಯ ಔಟ್ ಗೋಯಿಂಗ್ ಸಿಎಂ ಅಂತ ಹೇಳಿದ್ದೀನಿ. ಇವತ್ತು ಅದಕ್ಕೆ ನಾನು ಬದ್ಧತೆ ಇದ್ದೀನಿ.
ನವೆಂಬರ್
ಇವತ್ತು ನವೆಂಬರ್ ಡಿಸೆಂಬರ್ ಒಳಗಡೆ, ಈ ವರ್ಷದ ಒಳಗಡೆ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ತತೆ. ಈ ಕ್ರಾಂತಿ ಅಂತ ಹೇಳಿ ಒಬ್ರು ಮಂತ್ರಿ ಮನೆಗೆ ಹೋಗಿದ್ದಾರೆ, ಯಾರು? ರಾಜಣ್ಣ ಅವರು ಮನೆಗೆ ಹೋಗಿದ್ದಾರೆ, ಮಂತ್ರಿ ಅಂತ ಅವರು ಕ್ರಾಂತಿ ಅಂತ ಹೇಳಿ ಮನೆಗೆ ಹೋಗಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ, ಒಪ್ಪಂದ ಆಗಿರೋದು ನೂರಕ್ಕೆ ನೂರು ಪರ್ಸೆಂಟ್ ನಿಜ. ಈಗ ಜಗಳ ಶುರುವಾಗಿದೆ. ಸಿದ್ದರಾಮಯ್ಯ ಬಿಟ್ಕೊಡಲ್ಲ, ಅಧಿಕಾರ ಒಂದ್ಸರಿ ಸಿಕ್ಕಿದ್ರೆ ಬಿಟ್ಕೊಡೋ ಜಾಯಮಾನ ಸಿದ್ದರಾಮಯ್ಯನವ್ರದ್ದು ಅಲ್ಲೇ ಅಲ್ಲ. ಅವರು ಅವ್ರು ಬಿಟ್ಕೊಡಲ್ಲ, ಡಿ ಕೆ ಶಿವಕುಮಾರ್ ಬಿಡಲ್ಲ.
ಈ ಈ ಸ- ಈ ಸರ್ಕಾರ ಬಂದ ಪರಿಹಾರ ಕೊಟ್ಟಿಲ್ಲ ಯಾರಿಗೆ.
ಸಿದ್ದರಾಮಯ್ಯ ಅಧಿಕಾರ ಬಿಟ್ಕೊಡಲ್ಲ, ಡಿ ಕೆ ಶಿವಕುಮಾರ್ ಹಠ ಬಿಡಲ್ಲ.
ಹೋದ ವರ್ಷ ಬೆಳೆ ಹಾನಿ ಆಗೈತಿ.
ಏಕನಾಥ್ ಶಿಂದೆ ಶಿಂದೆ ಅವರ ಮಾದರಿಯಲ್ಲಿ ಏನಾದ್ರು ರಾಜ್ಯದಲ್ಲಿ ಆ ರೀತಿ ಕ್ರಾಂತಿ ಏನಾದ್ರು ಆಗುತ್ತೆ ಸರ್?
ಏಕನಾಥ್ ಶಿಂದೆ ಆಗ್ತೈತೋ ದೋನಾಥ್ ಶಿಂದೆ ಆಗ್ತತೋ ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ಕ್ರಾಂತಿ ಅಂತೂ ಆಗುತ್ತೆ. ಆದರೆ ನಾವು ಈ ಕಳೆದ ಬಾರಿ ಆಯ್ತಲ್ಲ ಆ ತರದ ಯಾವುದೇ ಸರ್ಕಾರನ ಮಾಡುವಂತ ಇಚ್ಛೆ ನಮಗಿಲ್ಲ. ನಾವು ಮತ್ತೆ ಚುನಾವಣೆಗೆ ಹೋಗುವಂತ ತಯಾರಿಯನ್ನ ಮಾಡ್ತೀರಿ. ಈಗಾಗಲೇ ರಾಜ್ಯ ಜನಗಳ ಪರವಾಗಿ ಈ ಸರ್ಕಾರ ಸತ್ತೋಗಿದೆ, ಏನು ಅಭಿವೃದ್ಧಿ ಆಗ್ತಾ ಇಲ್ಲ. ಅವರ ಪಾರ್ಟಿ ಎಂ ಎಲ್ ಎಗಳು ಹೇಳ್ತಾ ಇದಾರೆ, ಒಂದ್ ಇಡೀ ಮಣ್ಣಾಕಿಲ್ಲ ರಸ್ತೆಗಳಲ್ಲಿ ಅಂತ. ಆ ಕಲಬುರ್ಗಿ ನಮ್ಮ ಪಾಟೀಲ್ ಅವ್ರು ಹೇಳ್ತಾ ಇದ್ದಾರೆ, ದಾವಣಗೆರೆ ಎಂ ಎಲ್ ಎ ಹೇಳ್ತಾ ಇದ್ದಾರೆ, ಬೇಕಾದಷ್ಟು ಜನ ಎಂ ಎಲ್ ಎಗಳು ನಮ್ಗೆ ಅನುದಾನನೇ ಬಂದಿಲ್ಲ ಅಂತ ಹೇಳ್ತಾರೆ.
ಇಡೀ ಕರ್ನಾಟಕದಲ್ಲಿ ಬ್ಯಾಟ್ರಿ ಹಾಕೊಂಡು ಹುಡುಕ್ಬೇಕು ಎಲ್ಲ ಹಳ್ಳ ಬಿದ್ದಿರೋ ರಸ್ತೆಗಳನ್ನ ಇಡೀ ಕರ್ನಾಟಕದಲ್ಲಿ ನಾವು ನೋಡ್ತೀವಿ. ಇಡೀ ಕರ್ನಾಟಕ, ಬೆಂಗಳೂರಂತೂ ನೀವು ಬಹುಮಾನ ಕೊಡ್ಬೋದು. ಯಾವ್ದಾದ್ರು ರಸ್ತೆಯಲ್ಲಿ ಹಳ್ಳ ಇಲ್ದಿರೋ ರಸ್ತೆ ತೋರಿಸಿದ್ರೆ ಅವ್ರಿಗೆ ನೋಬೆಲ್ ಪ್ರಶಸ್ತಿ ಕೊಡ್ಬೋದು, ಅಷ್ಟು ಹಳ್ಳ ಬಿದ್ದೋಗಿದೆ. ಈ ಪರಿಸ್ಥಿತಿ ಇದೆ.
ಸರ್ ಬೆಳಗಾ ಸರ್ ಬೆಳಗಾವಿಯಲ್ಲಿ ಆ, ಏನ್ ನೆರೆ ಅಲ್ಲ, ಅದು ಲಾಸ್ಟ್ ಬೆಳಗಾವಿಯಲ್ಲಿ ನೆರೆ ಹಾವಳಿ ಇದೆ.
ಹ್ಮ್ ಸರಿ, ಸಂಜೆ ಬೇರೆ
ಬೆಳಗಾವಿ ಜಿಲ್ಲಾ ಸಚಿವರು ಅಥವಾ ಇಲ್ಲಿ ಇರುವಂತ ಶಾಸಕರು ಚುನಾವಣೆಯಲ್ಲಿ ಬಿಜಿ ಆಗಿದ್ದಾರೆ. ಡಿ ಸಿ ಸಿ ಬ್ಯಾಂಕ್, ಎಸ್ಕಾಂ.
ಅವ್ರಿಗೆ ಅವ್ರಿಗೆ ಅಭಿವೃದ್ಧಿ ಮಾಡಕ್ಕೆ ಅವ್ರದ್ದು ಯಾಕೆ ತಪ್ಪು ಒಪ್ಪಿಸ್ತೀರಾ ನೀವು? ತಪ್ಪು ಅವ್ರದಲ್ಲ, ಜಿಲ್ಲಾ ಮಂತ್ರಿ ಅದಲ್ಲ. ಹಣನೇ ಇಲ್ಲಲ್ಲ ಇಲ್ಲಿ, ಪಾಪರ ಔಟ್ ಇದೆಯಲ್ಲ ಸರ್ಕಾರ, ದುಡ್ಡೇ ಇಲ್ಲ ಅಭಿವೃದ್ಧಿ ಮಾಡಕ್ಕೆ ಅವ್ರ ಕೈಲಿ ಏನು. ಅದಕ್ಕೆ ಎಲೆಕ್ಷನ್ ಮಾಡ್ಕೊಂಡು ಕೂತಿದ್ದಾರೆ. ಅಲ್ಲಾದ್ರೂ ಕಲೆಕ್ಷನ್ ಮಾಡೋಣ, ಎಲೆಕ್ಷನ್ ಮಾಡಿ ಗೆದ್ರೆ ಕಲೆಕ್ಷನ್ ಮಾಡ್ಬೋದು ಅಂತ ಮಾಡ್ತಾ ಇದ್ದಾರೆ. ಅದು ಬಿಟ್ರೆ ಹಣ ಇಲ್ಲ, ಯಾರ ಹತ್ರನೂ ಹಣ ಇಲ್ಲ, ಸಂಬಳ ಕೊಡಕ್ಕೂ ಹಣ ಇಲ್ಲ. ಪರಿಸ್ಥಿತಿ ನೀವೇ ನೋಡ್ತಾ ಇದ್ದೀರ, ಸಂಬಳ ಕೊಡಕ್ಕೂ ಹಣ ಇಲ್ಲ. ನಿಮ್ಮ ಆ ಬಸ್ ಇದರಲ್ಲಿ ಆ ಸಾರಿಗೆ ಇದರಲ್ಲಿ ಮುನ್ನೂರ್ ನಾನೂರು ಕೋಟಿ ಪೆಂಡಿಂಗ್ ಇದೆ, ಡೆಫಿಷಿಯಂಟ್.
ಸಾರಿಗೆ.
ಎಲ್ಲಾದ್ರಲ್ಲೂ ಅಷ್ಟೇ, ಎಲ್ಲಾ ನಿಗಮಗಳಿಗೆ ಏನ್ ಕೊಡ್ಬೇಕಾಯ್ತು, ವಾಲ್ಮೀಕಿ ನಿಗಮ ಇರ್ಬೋದು, ಅಂಬೇಡ್ಕರ್ ನಿಗಮ, ಎಲ್ಲದರಲ್ಲೂ ಕಟ್ ಮಾಡ್ಬಿಟ್ಟಿದ್ದಾರೆ. ಹಣನೇ ಬಿಡುಗಡೆ ಮಾಡ್ತಾ ಇಲ್ಲ, ಯಾವುದೇ ನಿಗಮಕ್ಕೂ ಹಣ ಇಲ್ಲ. Entire finance department dead department, finance department dead. ಮತ್ತೆ ಈಗ ಸ್ಟೂಡೆಂಟ್ಸ್ ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಅಪಾಯಿಂಟ್ಮೆಂಟ್ ಮಾಡಿ ಅಂತ. ಎರಡೂವರೆ ವರ್ಷದಿಂದ ಏನು ಅಪಾಯಿಂಟ್ಮೆಂಟೇ ಮಾಡಿಲ್ಲ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಹುಬ್ಳಿಯಲ್ಲಿ ದೊಡ್ಡ ಹೋರಾಟ ನಡೀತಾ ಇದೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಬ್ಯಾನ್ ಮಾಡ್ಬಿಟ್ಟಿದ್ದಾರೆ, ಅಪಾಯಿಂಟ್ಮೆಂಟ್ ನ ಬ್ಯಾನ್ ಮಾಡ್ಬಿಟ್ಟಿದ್ದಾರೆ, ನೇಮಕಾತಿಯನ್ನ ಬ್ಯಾನ್ ಮಾಡ್ಬಿಟ್ಟಿದ್ದಾರೆ. ಹೇಳಿದ್ರೆ ನೀವು ಜಾತಿ ಗಣತಿ ಅದು ಇದು ಸಮಸ್ಯೆ ಇದೆ, ಅದಕ್ಕೋಸ್ಕರ ಎರಡೂವರೆ ವರ್ಷದಿಂದ ಮಾಡಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಆ ಪರಿಸ್ಥಿತಿ. ಧನ್ಯವಾದ.
Thank you.